ನಮ್ಮ ಮನೆಯಲ್ಲಿ ಬರೀ ಪ್ಲಾಸ್ಟಿಕ್ ಕೊಡದ ನೀರ್ ಕುಡ್ಕೋತಿದ್ವಿ ಅಂದ್ರೆ ಒಂದ್ ದಿವಸ ಕೆಲವೊಂದು ಯಾಕ್ರಿ ಕ್ಯಾನ್ಸರ್ ರೋಗನು ಬರಂತ ಸಾಧ್ಯತೆ ಇರ್ತದ. ತಿನ್ನಂತ ಆಹಾರ ವೀಕ್ ಆಗ ಕಾರಣನೇ ಕುಕ್ಕರ್, ಪ್ರೆಷರ್ ಕುಕ್ಕರ್ ಅಂತ ಹೇಳಕ್ ರಂಭಾಪುರದಿಂದ ಜಗದ್ಗುರುಗಳನ್ನು ಈ ಅಡಿಗೆ ಮನೆಯಾಗೆ ಬಂದು ಕೂತ್ ಹೋಗ್ಯಂತ.
ಹಾ ಸರ್, ನಮಸ್ಕಾರ ಸರ್.
ನಮಸ್ಕಾರ ರೀ. ನನ್ನ ಹೆಸರು ಸುನೀಲ್ ನಾರಾಯಣ್ಕರ್ ಅಂತ ಹೇಳ್ರಿ. ನಾನು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಆಲ್ಮೇಲ್ದಿಂದ ಅಂತ ಹೇಳಿ. ನಾವು ಇಲ್ಲಿ ಒಂದು ಈಗ ಈಶ್ವರ್ ನಾರಾಯಣ್ಕರ್ ರೀ ಅಂದ್ರೆ ಫಾರ್ಮ್ ಹೌಸ್ ಅಂತೇಳಿ ನಿಸರ್ಗಧಾಮ್ ಅಂತೇಳಿ ಒಂದು ಹೆಸರು ಇಟ್ಟಿವ್ರಿ. ಈ ನಿಸರ್ಗ ಜೊತೆ ನಾವು ಇಲ್ಲಿ ತೋಟದಾಗಿದ್ದೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಮೊದಲ ಅಮೀನ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವರು ಒಂದು ಯೂಟ್ಯೂಬ್ ಚಾನಲ್ ಅನ್ನು ಮಾಡಿ ನಮ್ಮ ತೋಟಕ್ಕೆ ಒಂದು ವಿಡಿಯೋನು ಮಾಡಿ ನಾನು ಮಾಡ್ಬೇಕಂತ ಬಂದ್ರೆ ಅವರಿಗೆ ನಿಮ್ಗೆ ಧನ್ಯವಾದ ಹೇಳ್ತೀನಿ ರೀ. ನೀವು ಒಳಗ ಇವಾಗ ನೋಡ್ಬೋದು ನಮ್ಮ ತೋಟ.
ಸರ್, ನಮಸ್ಕಾರ ಸರ್.
ನಮಸ್ಕಾರ ರೀ.
ನಿಮ್ ಪರಿಚಯ ಮತ್ತು ಇದು ಅಡಿಗೆ ಮನೆಯ ವಿಶೇಷತೆ ಬಗ್ಗೆ ಸ್ವಲ್ಪ ಹೇಳಿ.
ನಮ್ಮ ಹೆಸರು ರೀ ವಿಜಯಪುರ ಜಿಲ್ಲೆ ರೀ, ಆಲ್ಮೇಲ್ ಅಂತ ಹೇಳಿ ಸಿಂದಗಿ ತಾಲೂಕು ಆಲ್ಮೇಲ್ ತಾಲೂಕು ಇದೆ ರೀ.
ಹಾ. ಹಾ.
ಆಕ್ಚುಲಿ ಈ ಅಡಿಗೆ ಮನೆ ವಿಶೇಷ ಅಂತಂದ್ರ ಹಳಿದ್ ನಮ್ಮ ಪುರಾತನ ಕಾಲದಲ್ಲಿರಂತ ವೈದಿಕ್ ಪೇಂಟ್ ಇದು.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಗೋವಿನ ಸೆಗಣಿದಿಂದ ನಾವು ತಯಾರು ಮಾಡಿದ್ದು.
ಹಾ.
ಈ ವಿಶೇಷ ಮನಿದ ವಿಶೇಷ ಅಡಿಗೆ ಮನಿದ ಏನಪ್ಪ ಅಂದ್ರ ಇವೆಲ್ಲ ಒಲಿ ರೀ. ಒಲಿ ಮ್ಯಾಗೆ ಕಟ್ಟಿಗೆ ಮ್ಯಾಗ ಅಡಿಗೆ ಮಾಡೋದು ಅದು ರುಚಿಕರನೇ ಬೇರೆ. ಅದರ ವಿಶೇಷ ಮಣ್ಣಿನ ಪಾತ್ರೆ.
ಹಾ ಹಾ.
ಮಣ್ಣಿನ ಪಾತ್ರೆದು ವಿಶೇಷನೇ ಬಹಳ ವಿಶೇಷ ಅದ. ಈಗ ನೋಡ್ರಿ, ಕುಕ್ಕರ್ ಅಡಿಗೆ ಎಲ್ಲಾರು ಯೂಸ್ ಮಾಡ್ತಾರ, ಸ್ಲೋ ಪಾಯ್ಸನ್. ಈಗ ಎಲ್ಲಾರು ವಿಷಯ ಅದ್ರಾಗ ಏನಂತಾರೆ, ಕುಕ್ಕರ್ದಾಗ ಕುದ್ದಿದ್ದು ಅದು ಅಲ್ಯೂಮಿನಿಯಂ ಇರ್ತದ, ಸ್ಲೋ ಪಾಯ್ಸನ್ ಅದ. ಅದಕ್ಕ ಪ್ರೋಟೀನ್ ಸಿಗೋದಿಲ್ಲ. ಮಣ್ಣಿನ ಪಾತ್ರೆಯಲ್ಲಿ 97 ಪ್ರೋಟೀನ್ ಸಿಕ್ಕರ ಅದ್ರ ಬರೀ 7 ಪ್ರೋಟೀನ್ ಸಿಗ್ತದ. ಅದಕ್ಕೆ ನಮ್ಮ ಇಮ್ಯುನಿಟಿ ಪವರ್, ತಿನ್ನಂತ ಆಹಾರ ವೀಕ್ ಆಗ ಕಾರಣನೇ ಕುಕ್ಕರ್, ಪ್ರೆಷರ್ ಕುಕ್ಕರ್ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ ರೀ. ಹ್ಮ್ ಹ್ಮ್
ಇಲ್ಲಿ ನಮಗ ವಿಶೇಷವಾಗಿ ಒಂದು ವಸ್ತು ನೋಡ್ಲಾಕ್ ಸಿಗಲಾಗೈತ್ರಿ, ಅದು ಜರ್ಮನ್ ರೀ.
ಹಾ ಹಾ.
ಒಂದು ಜರ್ಮನ್ ಬಾಂಡೆ ಒಂದು ಎಲ್ಲಿ ಕಾಣಲಾಗಿದ್ರಿ. ಪ್ರತಿಯೊಬ್ಬರ ಮನೆಯೊಳಗ ಜರ್ಮನ್ ಬಾಂಡೆ ನಾವ್ ನೋಡ್ಬೋದು.
ನೋಡ್ರಿ, ಈಗ ನಾವ್ ಮೊದಲ್ ಏನ್ ಮಾಡಿವಿ ಇಲ್ಲಿ ಅಡಿಗೆ ಮನ್ಯಾಗ ಅಂದ್ರ ಈ ಪ್ಲಾಸ್ಟಿಕ್ ಮುಕ್ತ ಜರ್ಮನ್ ಮುಕ್ತ ಅಡಿಗೆ ಮನೆ ಮಾಡೀವ್ರಿ. ಜರ್ಮನ್ ಅಲ್ಯೂಮಿನಿಯಂ ಆಹಾರನೇ ಅಲ್ರದು.
ಹ್ಮ್
ಅದ್ರಾನ್ ತಿನ್ನಂತ ವಿಷಯ ಏನೋ ಸ್ಟೀಲ್ ಯೂಸ್ ಮಾಡ್ರಿ, ಒಳ್ಳೇದರಿ. ಆದ್ರ ಇದು ಮಣ್ಣಿನ ಪಾತ್ರೆ ಬಿಟ್ರೆ ತಾಮ್ರ ಸ್ಟೀಲ್ ರೀ. ಸ್ಟೀಲ್ ಯೂಸ್ ಮಾಡಿದ್ರೆ ಏನೂ ಆಗೋದಿಲ್ಲ. ಅದಕ್ಕೆ ಇದು ಅಡಿಗೆ ಮನೆದ ವಿಶೇಷ ಏನಂದ್ರ ನಮ್ಮ ಅಡಿಗೆ ಮನೆನೇ ಔಷಧ ಮನೆ ಆಗ್ಬೇಕಂತ. ಇಲ್ಲಿ ಈ ಅಡಿಗೆ ಮನ್ಯಾಗ ವಿಶೇಷ ಹೇಳ್ಬೇಕಂದ್ರ ಫುಲ್ ಕೆಳಗಡೆ ಸೆಗಣಿಲೇ ಸಾರ್ಸಿದೈತ್ರಿ.
ಹ್ಮ್ ಹ್ಮ್.
ಅಂದ್ರೆ ಹೆಣ್ಮಕ್ಳಿಗೆ ಜಾಯಿಂಟ್ ಪೇನ್ ಯಾಕಾಗ್ತದಪ್ಪ ಅಂತಂದ್ರ ಆ ಪರ್ಶಿ ಹಾಕಿರ್ತಾರಲ್ರಿ, ಆದ್ರ ಅವ್ರಿಗೆ ಅರ್ಥಿಂಗ್ ಆಗೋದಿಲ್ರಿ, ನೆಲದ ಅರ್ಥಿಂಗ್ ಸಿಗ್ತದ್ರಿ ಈ ಗೋವಿನ ಸೆಗಣಿ ಜೊತೆ ಇದ್ರ. ಮತ್ ಇಲ್ಲಿ ಮೊಬೈಲ್ ರೇಡಿಯೇಷನ್ ಜೀರೋ ರೀ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಮತ್ ಯಾವೇ ರೀತಿಯಿಂದ ಹೀಟ್ ಆಗೋದಿಲ್ಲ ಈ ಅಡಿಗೆ ಮನ್ಯಾಗ ರೀ. ಈಗ ಬಿಸಿಲದಲ್ಲಿ ತಂಪಿರ್ತಾರೆ, ತಂಪಲ್ಲಿ ಬಿಸಿಲು ಅಂತ ಮೇಂಟೈನ್ ಮಾಡುವಂತ ಶಕ್ತಿ ಆ ಗೋವಿನ ಸೆಗಣಿಯಲ್ಲ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನ್ರಿ.
ಎಷ್ಟ್ ವರ್ಷ ಆಯ್ತು ಸರ್ ನೀವ್ ಇಂತ ಅಡಿಗೆ ಮನೆಯೊಳಗ?
ಈಗ ಮೊದಲ ನಮ್ದು ಅಡಿಗೆ ಮನೆ ಈಗ ಸುಮಾರು ನಾವು ಆಕ್ಚುಲಿ ಮಣ್ಣಿನ ಪಾತ್ರೆದಾಗ ಒಂದು 10-20 ವರ್ಷ ಆಯ್ತು ಅದ್ರಲ್ಲಿ ಯೂಸ್ ಮಾಡ್ತಿದ್ದೇವ್ರಿ. ವಿಶೇಷ ನಾವು ಈಗ ಒಂದ್ 4-5 ವರ್ಷ ಆಯ್ತು ಪೂರ್ಣ ಅಂದ್ರ ಸೆಗಣಿಲೇ ಮಾಡಿ ಅಡಿಗೆ ಮನೆ ಮಾಡಿ ಇನ್ನು ಕೆಲಸ ನಡೆದರಿ. ಮುಂದಿನ ದಿನದಾಗ ಬಹಳಷ್ಟು ಇನ್ನು ರೈತರು ಹಿಂಗ ಅಳವಡಿಸ್ಕೋಬೇಕು. ಮತ್ತೆ ಯಾವುದೇ ಈಗ ನೋಡ್ರಿ, ಅಡಿಗೆ ಮನೆ ಮೊದಲ್ ಮೇನ್ ನಮ್ದು ಏನದ್ರಿ ಅಂದ್ರ ಎಣ್ಣೆ ರೀ.
ಹಾ ಸರ್, ಹಾ.
ಈಗ ಎಲ್ಲಾನು ಎಣ್ಣಿನಿಂದ ಹಾರ್ಟ್ ಆಗಾಕತ್ತಾವ್ರಿ. ನಾ ಮೇನ್ ಎಣ್ಣೆ ಪೆಟ್ರೋಲಿಯಂ ಪೊಡ್ಯಾಟ್ ಎಣ್ಣೆ ಯೂಸ್ ಮಾಡ್ತಾರೆ, ಗಾಣದ ಎಣ್ಣೆ ಯೂಸ್ ಮಾಡ್ಬೇಕು ಪ್ರತಿಯೊಬ್ಬರು ರೈತರು. ಇವತ್ ನೋಡ್ರಿ, ಉಪ್ಪ ಅಂದ್ರ ಉಪ್ಪಲ್ಲ, ಅದು ಸೇಂದ್ರ ಲವಣ ಉಪ್ಪ.
ಸೇಂದಾವ್ ಲವಣ ರೀ.
ಹಾ, ಈ ಉಪ್ಪನ್ನು ಯೂಸ್ ಮಾಡ್ಬೇಕ್ರಿ ಅಡಿಗೆಯಲ್ಲಿ. ಹಾ, ಈಗ ನೋಡ್ರಿ, ನಮ್ಮ ಮನೆ ವಿಶೇಷವಾಗಿ ಮಣ್ಣಿನ ಪಾತ್ರೆದಾಗೆ ಅಡಿಗೆ ಆಗ್ತೈತಿ. ಮತ್ತ ಅರ್ಶಿನ್ ಪೌಡರ್. ಈಗ ನೋಡ್ರಿ, ಕ್ಯಾನ್ಸರ್ ಬಹಳ ಸ್ಪೀಡ್ ಅದ. ಆ ಕ್ಯಾನ್ಸರ್ ರೋಗನ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಬೇಕಂತಂದ್ರ ಅರ್ಶಿನ್ ಯೂಸ್ ಮಾಡ್ಬೇಕ್ರಿ.
ಹಾ ಸರ್.
ಹಾ, ಅದೇ ರೀತಿಯಾಗಿ ಬೆಲ್ಲ. ಬೆಲ್ಲ ಯಾಕೆ ತಿನ್ಬೇಕಪ್ಪ ಅಂತಂದ್ರೆ, ಬೆಲ್ಲ ವಿಶೇಷ ಅಂತ ಹೇಳಿದ್ರೆ ನೋಡ್ರಿ, ಸಾಕಷ್ಟು ಸಕ್ರಿ ಫ್ಯಾಕ್ಟರಿ ಅದಾವ್ರಿ, ಬಹಳ ಅದಾವ್ರಿ. ಬೆಲ್ಲದ ಫ್ಯಾಕ್ಟರಿ ಯಾರು ಮಾಡಲ್ಲ, ಯಾಕಂದ್ರೆ ಕಷ್ಟ ಅದ್ರಿ.
ಹೌದು.
ಇದಕ್ಕೆ ಪರಿಶ್ರಮ ಪಡ್ಬೇಕಾಗ್ತದ.
ಹೌದು.
ಈ ಬೆಲ್ಲ ನಾವ್ ಯಾಕೆ ತಿನ್ಬೇಕಂದ್ರೆ ಇಮ್ಯುನಿಟಿ. ಇವತ್ ನೋಡ್ರಿ, ಇವತ್ ರಕ್ತ ಕಡಿಮೆ ಅದ, ಜಾಯಿಂಟ್ ಪೇನ್ ಯಾಕೆ ಆಗ್ತದಪ್ಪ ಅಂದ್ರೆ ಸಕ್ರಿದಿಂದ ಆಗ್ತಾರೆ.
ಹ್ಮ್ ಹ್ಮ್.
ಪಿತ್ತ ಯಾಕೆ ಆಗ್ತದ? ಸಕ್ರಿಯಿಂದ ಆಗ್ತದ. ಸಕ್ರಿಯಲ್ಲಿ ಗಂಧಕ್ಕೆ ಯೂಸ್ ಮಾಡಿರ್ತಾರೆ. ನಮ್ಮ ಬೆಲ್ಲ ಅಂತ ಬೆಲ್ಲ ನೀವು ಊಟ ಮಾಡ್ಬೇಕು, ಒಂದಿಷ್ಟು ಬೆಲ್ಲ ತಿನ್ರಿ, ಡೈಜೆಷನ್ ಚೆನ್ನಾಗಿ ಆಗ್ತದ, ನಮ್ಮ ಇಮ್ಯುನಿಟಿ ಪವರ್ ಚಂದ ಆಗ್ತದ, ರಕ್ತ ಹೆಚ್ಚಾಗ್ತಂತ ನಾವು ಪ್ರೂಫ್ ಅದ. ಮತ್ ಗೋವಿನ ಧೂಪ್ ಹತ್ತೀರಿ. ನಮ್ಮ ಮನೆಯಲ್ಲಿ ಬರೀ ಪ್ಲಾಸ್ಟಿಕ್ ಕೊಡದ ನೀರ್ ಕುಡ್ಕೋತಿದ್ದೇವೆ ಅಂದ್ರೆ ಒಂದ್ ದಿವ್ಸ ಕೆಲವೊಂದು ಯಾಕ್ರಿ ಕ್ಯಾನ್ಸರ್ ರೋಗನು ಬರಂತ ಸಾಧ್ಯತೆ ಇರ್ತದ.
ಈ ಪ್ಲಾಸ್ಟಿಕ್ ಕೊಡೋದಿಂದ್ರಿ.
ಹಾ, ಅದಕ್ಕೆ ಏನ್ ಮಾಡ್ಬೇಕು, ಈ ಋತುಮಾನ, ಈ ಮಳೆಗಾಲ, ಚಳಿಗಾಲ, ಥಂಡಿ, ಈ ಬೇಸಿಗೆದಲ್ಲಿ ಒಂದೊಂದು ಸಿಸ್ಟಮ್ ಅದ, ಅದ್ರಾಗ ನೀರ್ ಕುಡಿಬೇಕು ನಾವು. ಅಂದ್ರೆ ನಾವು ತಾಮ್ರದು, ಸ್ಟೀಲು, ಮಣ್ಣಿನ ಪಾತ್ರೆ ಇವು ಮೂರು ಋತುಮಾನ ಪ್ರಕಾರ ನಾವು ನೀರ್ ಕುಡಿದ್ಕೋತಿರ್ತೀವ್ರಿ ಇಲ್ಲಿ.
ಈಗ ಇನ್ನೊಂದ್ರಿ, ಈಗ ಎಲ್ಲಾರು ಮಣ್ಣಿನ ಪಾತ್ರೆದೊಳಗ ಅಡ್ಗಿ ಮಾಡ್ಬೇಕತ್ತಾರೆ. ಈಗ ಗ್ಯಾಸ್ ಎಲ್ಲಾರ ಮನ್ಯಾಗ ಗ್ಯಾಸ್ ಅದಾವ್ರಿ. ಈಗ ಗ್ಯಾಸ್ ಮ್ಯಾಗ ಅದು ಮಣ್ಣಿನ ಪಾತ್ರೆ ಒಡೆಯಂಗಿಲ್ಲ.
ನೋಡ್ರಿ, ಒಂದ್ ವಾರ ನಾವು ಇದು ಇದಲ್ರಿ, 9ರಿಂದ 10 ತಿಂಗಳ ಇದು ಇಲ್ಲೇ ಗ್ಯಾಸಿನ ಮ್ಯಾಗೆ ಮಾಡಿದವ್ರಿ.
ಹಾ ಹಾ
ಒಂದ್ ಗ್ಯಾಸಿನ ಇದಕ್ಕೆ ಏನ್ ಇಂಪಾರ್ಟೆಂಟ್ ಇರುತ್ತ ಅಂದ್ರ ಅದಕ್ಕೆ ಚಿಮ್ಮಿಟಿಗೆ ಹಿಡಿಬ್ಯಾಡ್ದ್ರಿ. ಹೀಟ್ ಆದ ಬಳಿಕ ಹೊಡಿತದ, ಅದಕ್ಕೆ ಬಟ್ಟೆ ಯೂಸ್ ಮಾಡ್ಬೇಕು.
ಹಾ ಹಾ ಹಾ
ಅದೇ ಒಂದ್ ವಿಶೇಷ ರೀ, ಅದು ಕಲಿಬೇಕ್ರಿ.
ಹಾ ಹಾ ಹಾ
ಯಾಕಂದ್ರೆ ಹೀಟ್ ಆಗಿರ್ತಾರೆ, ಅದು ಚಿಮಟ ಹಾಕ್ದಂದ್ರ ಅದು ಮುರಿದ್ ಬಿಡ್ತಾರ್ರಿ, ಒಡೆಯೋ ಚಾನ್ಸಸ್ ಇರ್ತಾರ. ಬಟ್ಟೆ ಯೂಸ್ ಮಾಡ್ಬೇಕು. ಇದ್ರ ವಿಶೇಷ ಇಷ್ಟೇ ರೀ, ಒಡೆಯೋದಿಲ್ಲ.
ಹಾ ಹಾ
50 ರೂಪಾಯಿ ಪಾತ್ರೆ ಅದ್ರಿ, ಒಂದು 50 ಒಂದ್ ವರ್ಷ ತನಕ ಬರ್ತದ್ರಿ.
ಹಾ ಹಾ.
ಮತ್ ನಮ್ಮ ಆರೋಗ್ಯ ಕೊಡ್ತದಂದ್ರ ಬಳಿಕ ಯಾಕೆ ಯೂಸ್ ಮಾಡ್ಬಾರ್ದು?
ಅಂದ್ರ ಈ ಗ್ಯಾಸಿನ ಜಳಕದು ಒಡೆಯಂಗಿಲ್ರಿ ಮಣ್ಣಿನ?
ಒಟ್ಟ ಒಡೆಯೋದಿಲ್ಲ ನೋಡ್ರಿ, ನಿಮ್ಮಲ್ಲಿ ಅದ 9 ತಿಂಗಳೈತ್ರಿ, ಇದ್ರಾಗೆ ಮಾಡತ್ತೀವಿ, ಇನ್ನೂದ್ರ ಏನೂ ಆಗೋದಿಲ್ಲ, ಒಡೆಯುವುದಿಲ್ಲ.
ಈಗ ಸಂದೇವ್ ಲವಣ ಅಂದ್ರಲ್ಲ ಇದು, ಇದ್ರದ್ದು ಏನ್ ವಿಶೇಷ ಐತ್ರಿ ಇದು?
ಹೌದ್ರಿ. ಈಗ ನೋಡ್ರಿ, ಈಗಿಂದು ಉಪ್ಪ ಉಪ್ಪ ಅಲ್ರಿ, ಈ ಸೇಂದ್ರ ಲವಣದಲ್ರಿ ಇದು ಗುಡ್ಡ ಒಳಗಿರಂತ ಕಲ್ರಿ. ಇದು ಸಿಂಧ್ ಪ್ರಾಂತ ಪಾಕಿಸ್ತಾನದಲ್ಲಿ ಇರುವಂತದ್ದು ಒಂದು ಕಲ್ದಲ್ಲಿ ಇರೋ ಕಲ್ರಿ ಇದು. ಇದು ಕುಟ್ಟಿ ಒರಿಜಿನಾಲಿಟಿ ಇದು ಇದ್ರದ್ದು ಪೌಡರ್ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೋತಿದ್ರೆ ಈ ಥೈರಾಯ್ಡ್ ಪ್ರಾಬ್ಲಮ್ ಆಗೋದಿಲ್ಲ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. BP control, BP low ಆಗೋದಿಲ್ರಿ.
ಈಗ ಎಲ್ಲಾರ್ಗಿ ಈಗ ಲಭ್ಯ ಆಗಂಗಿಲ್ರಿ ಇದು. ಈಗ ಎಲ್ಲಿ ಸಿಗ್ತೈತ್ರಿ ಅದು?
ನೋಡ್ರಿ, ಈಗ ಜಗತ್ ಬಾಳ ಮುಂದ್ ಬರ್ದ್ರಿ, ನಾವ್ ಮನಸ್ ಮಾಡೋದು ಎಲ್ಲಾ ಕುತ್ತಲ್ನೇ ತರಿಸಬಹುದ್ರಿ. ಆಯುರ್ವೇದಿಕ್ ಯಾವುದೇ ಅಂಗಡಿಯಲ್ಲಿ ಸಿಟಿಯಲ್ಲಿ ಹೋದ್ರು ಈ ಸೇಂದ್ರ ಲವಣ ಸಿಗ್ತಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಹೆಂಗ್ ಕೆಜಿ ಸಿಗ್ತೈತ್ರಿ ಅದು?
ಇದು ಮಿನಿಮಮ್ 60 ರೂಪಾಯಿ, 55 ರೂಪಾಯಿಂದ 60 ರೂಪಾಯಿ ಕೆಜಿ ಸಿಗ್ತತ್ರಿ. ನಾವ್ ಒಮ್ಮೆ 50-50 ಕೆಜಿ ತಂದಿರ್ತೀವಿ. ನಮ್ಮ ಆಟೋಗಳಿಗೂ ಇದೇ ಸೇಂದ್ರ ಲವಣ ಉಪ್ಪೆ ನೆಕ್ಕಾಕಿರ್ತೀವಿ.
ಈಗ ಇದು ಗಾಣದ ಎಣ್ಣೆ ಅಂದ್ರಲ್ಲ?
ಹೌದು.
ಇದು ಯಾವ ಎಣ್ಣೆ ರೀ?
ಈಗ ನೋಡ್ರಿ, ನಾವು ಎಣ್ಣೆ ಅಂದ್ರೆ ಒಂದೇ ಎಣ್ಣೆ ಯೂಸ್ ಮಾಡ್ಬಾರ್ದ್ರಿ. ಶೇಂಗಾ ಎಣ್ಣೆ ಯೂಸ್ ಮಾಡ್ಬೇಕು, ಕುಸುಬೆ ಎಣ್ಣೆ ಯೂಸ್ ಮಾಡ್ಬೇಕ್ರಿ, ಸೂರ್ಯಪಾನ ಎಣ್ಣೆ, ಮೂರು ಎಣ್ಣೆ ಯೂಸ್ ಮಾಡ್ಕೋತಿರ್ಬೇಕಂತ ನನ್ನ ಅನ್ಸಿಕೆ. ನಮ್ಮದೇ ಆದಂತ ಆತ್ಮೀಯ ಫ್ರೆಂಡ್ ಅದಾರಿ. ಅವ್ರ ಫ್ರೆಂಡ್ ಹತ್ರ ನಾವು ಗಾಣದ ಎಣ್ಣೆ ನಾವು ಬೆಳೆದಂತ ಕೊಟ್ಟು ಕಳಿಸ್ತೀವಿ. ಅವ್ರು ನಮಗೆ ಎಣ್ಣೆ ಕೊಡ್ತಾರ. ಇಲ್ಲಿ ಹೆಂಗಿರ್ತಾರೆ, ನಾವ್ ಬೆಳೆದ್ರೆ ಬೆಲ್ಲ ಕಳ್ಸೋದು ಅವ್ರ ಬಲ್ಲಿ ಒಂದಕ್ಕೊಂದ್ ಹಿಂಗ ನಮ್ಮ ರೈತರ ಬಲ್ಲಿ ಅವ್ರಿಗೆ ಅವ್ರ ಬಲ್ಲಿ ನಾವು ತಗೋದು, ನಮ್ಮ ಬಲ್ಲಿ ಅವ್ರಿಗೆ ಕಳ್ಸೋದು, ಈ ಲೆಕ್ಕ ಮಾಡ್ಕೊಂಡು ಮಾಡ್ಕೋತ ಹೋಗ್ಬೇಕು ರೈತರು.
ಅಂದ್ರೆ ನೀವು ಬೆಳೆದಿದ್ದು ವಿನಿಮಯ ಮಾಡ್ಕೊಂಡು ಅವ್ರು ಬೆಳೆದಿದ್ ನೀವು, ನೀವು ಬೆಳೆದಿದ್ದು ಅವ್ರು.
ಹಾ, ಹಿಂಗ್ ಮಾಡ್ಕೋತೀವ್ರಿ ನಾವು.
ಈಗ ನಮ್ ಕಡೆ ಕುಸ್ಬಿ ಹೆಚ್ಚಾಗಿ ಬೆಳೀತಾರೆ.
ಹೌದ್ರಿ.
ಈಗ ರೈತರು ಬೆಳೆದ ಬರೀ ವರ್ಷ ಪೂರ್ತಿ ಕುಸ್ಬಿ ಎಣ್ಣೆ ತಿಂತಾರೆ, ಆ ತರ
ಹಂಗಿಲ್ರಿ. ನಮ್ಮ ಈ ನಾಂದಿಲ್ರಿ, ಪ್ರತಿಯೊಂದು ನಮ್ಮ ಈ ಬಾಡಿಗೆ ರೀ ಎಣ್ಣೆ ಚೇಂಜ್, ಪ್ರತಿಯೊಂದು ಎಣ್ಣೆ ಚೇಂಜ್ ಆಗ್ಲೇಬೇಕ್ರಿ. ಇದು ಪದ್ಧತಿನೇ ಅದ್ರ ಆಯುರ್ವೇದಿಕ್ ಪ್ರಕಾರ ರೀ. ಹಾ, ಒಂದೇ ಎಣ್ಣೆ ತಿನ್ಬೇಡ್ದ್ರಿ.
ಈಗ ಯಾರಾದ್ರೂ ರೈತರ ಅಲ್ಲಿ ಅಥವಾ ಊರಾಗಿರೋರು ಈ ತರ ಒಂದ್ ಅಡಿಗೆ ಮನಿ ನಾವು ಕಟ್ಬೇಕಂತ ಮಾಡಿ ಅವರಿಗೆ ನೀವು ಫೋನ್ ಮಾಡಿದ್ರೆ ಸಜೆಷನ್ ಕೊಡ್ತೀರಿ ನೀವು?
ನೋಡ್ರಿ, ಈ ನಮ್ಮ ವಿಶೇಷ ಅಡಿಗೆ ಮನೆ ಹೇಳ್ತೇವೆ ಅಂತಂದ್ರೆ ಇಲ್ಲಿ ತನ ಈ ಅಡಿಗೆ ಮನ್ಯಾಗ್ರಿ ಒಂದ್ಸಲಕ್ 150 ಮಂದಿ ಹುಡುಗರು ಕುಂಡಿರ್ತಾರೆ ಈ ಅಡಿಗೆ ಮನೆ ಒಳಗ್ರಿ.
ಹಾ ರೀ.
ಇಲ್ಲಿ ತನ 5,000 ಮಕ್ಕಳು ಬಂದ್ ಹೋಗ್ಯಾರ್ರಿ. ಈಗಾಗಲೇ ನಾ ಹೇಳ್ಬೇಕಂದ್ರ ದೊಡ್ಡ ದೊಡ್ಡ ಸ್ವಾಮೀಜಿಗಳು ಮತ್ತ ಡಾಕ್ಟರ್ಗಳು ರೀ, ಸಿಂದಗಿದಿಂದ ಅಲ್ಲಿ, ಇವತ್ ಬಿಜಾಪುರದಿಂದ ಅಲ್ಲಿ ಆಯುರ್ವೇದ ಡಾಕ್ಟರ್ ಬಂದು ಇಲ್ಲಿ ಬಂದ್ ನೋಡಿ ಅವರು ಬಹಳ ಮಂದಿ ಡಾಕ್ಟರ್ಗಳು ಮಣ್ಣಿನ ಪಾತ್ರದಲ್ಲೇ ಅಡಿಗೆ ಯೂಸ್ ಮಾಡಕತ್ತಾರ. ವಿಶೇಷ ಇಂಥವು ಕಂಟ್ರೇಷನ್ ಈಗಾಗಲೇ ಒಂದ್ ಈ ನಮ್ ಕರ್ನಾಟಕದಾಗ ಒಂದ್ ಏಳೆಂಟು ಅಂತ 10 20 ಅಂದ್ರ ನಾನು ಕನ್ಸಲ್ಟಿಂಗ್ ಮಾಡಿ ನಡ್ಸ್ಯಾರ, ಚಾಲು ಮಾಡ್ಯಾರ ಈಗ ಅಡಿಗೆ ಮನೆಗಳು ಹಿಂಗೆ.
ಈಗ ವೇದಿಕ್ ಪ್ಲಾಸ್ಟರ್ ಅಂದ್ರೆ ಇದು ನೀವೇ ಮಾಡ್ತೀರಿ ಅಂದ್ರೆ ಏನ್ ಅದ ಏನ್?
ಇಲ್ಲ, ನಮ್ಮ ಆಕಳ ಸೆಗಣಿದಿಂದ ಹಾಳು ಮಣ್ಣು, ಬೆಲ್ಲು ಮತ್ತು ಸುಣ್ಣ ಹಾಕಿ ಕಲಸಿಟ್ಟು ಇಲ್ಲೇ ನಾವೇ ತಯಾರು ಮಾಡ್ಕೊಂತ ಇದು ರೈತನ ಹೊಲ್ದಾಗೆ ಎಲ್ಲಾನು ತಯಾರಾಗ್ತಾರೆ. ಹೊರಗಡೆ ಏನು ತರಂತ ಅವಶ್ಯಕತೆನೇ ಇಲ್ರಿ.
ಅಂದ್ರೆ ರೈತ ತನ್ನ ಬಲ್ಲಿ ಏನು ಮೂಲಭೂತ ಸೌಕರ್ಯ ಇರ್ತಾವ ಅದನ್ನೇ ಬಳಸ್ಕೊಂಡ್.
ಹೌದೌದ್ರಿ. ಹಾ.
ಇದು ಎಷ್ಟ್ ದಿವ್ಸಕ್ಕೊಮ್ಮೆ ಮಾಡ್ಬೇಕ್ರಿ ಇದು?
ಇಲ್ರಿ, ಈ ಮಾಡಿ ಮತ್ತ ಒಂದ್ ವರ್ಷ ಐತ್ರಿ, ಏನೂ ಆಗಿಲ್ರಿ.
ಅಂದ್ರೆ ಕನಿಷ್ಠ ಒಂದ್ ವರ್ಷಕ್ಕೊಮ್ಮೆ?
ಏನೂ ಇಲ್ರಿ. ಬೆಕ್ಕಾದ ಏನೋ ನಾಲ್ಕೈದು 10 ವರ್ಷ ಆದ್ರೂ ಏನೂ ಆಗೋದಿಲ್ರಿ. ಹಂಗೆ ಲಾಂಗ್ ಲೈಫ್, ಇದಕ್ಕೇನ್ ಸಿಗೋದಿಲ್ಲ, ಏನೂ ಆಗೋದಿಲ್ಲ.
ಈಗ ಇದಕ್ಕೆ ಕಲ್ಲು ಬಳಸಿರೇನ್ ಇಟಂಗಿ ಬಳಸಿ?
ಇಟಂಗಿ ಬಳಸಿರಿ. ಇಟಂಗಿ ಬಳಸ್ಕೊಂಡು ಒಳಗಡೆ ವೈದಿಕ್ ಪೇಂಟ್ ಸೆಗಣಿಲೆ ಮಾಡೀವ್ರಿ.
ಸರಿ ಸರ್, ಅತ್ಯುತ್ತಮವಾದ ಒಂದು ನಿಮ್ಮ ಪ್ರಯತ್ನ ಮತ್ತ ಒಂದು ಮಾದರಿ ಪ್ರಯತ್ನ ಅಂತ ಹೇಳ್ಬೋದು ಇದು.
ಇಲ್ಲೇ ಶಿಖರ್ ಬಾ.
ಈ ಆಧುನಿಕ ಜಗತ್ತಿನಲ್ಲಿ.
ಈಗ ನೋಡ್ರಿ, ವಿಶೇಷವಾಗಿ ಎಲ್ಲಾರು ಏನ್ ಮಾಡ್ತಾರ, ವೈಟ್ ಅನ್ನ ತಿಂತಾರೆ. ಇಲ್ಲಿ ನೋಡ್ರಿ, ನಾವು ಮಾಡಿದ್ದು ಈಗ ರೀ ಇದು ಕೊರ್ಲಿ ರೀ.
ಕೊರ್ಲಿ.
ಹಾ, ಇವು ಸಿರಿಧಾನ್ಯ ಬಹಳ ಇಂಪಾರ್ಟೆಂಟ್ ಅದ್ರ ಆರೋಗ್ಯ. ವೈಟ್ ಅನ್ನ ಅಂದ್ರ ವೈಟ್ ಪಾಯ್ಸನ್ ಇದ್ದಂಗ್ರಿ ಎಲ್ಲಾನು. ಅದಕ್ಕೆ ಏನ್ ಮಾಡ್ಬೇಕು, ಆದಷ್ಟು ಸಿರಿಧಾನ್ಯ ಯೂಸ್ ಮಾಡ್ಬೇಕಂತ ನಾ ಎಲ್ಲಾರ್ಗು ಹೇಳ್ತೇನೆ. ಮತ್ತ್ ನಮ್ಮಲ್ಲಿ ಯಾವಾಗ್ಲೂ ಆಕಳ ಹಾಲ ಕುಳ್ಳಿನಾಗೆ ನಾವು ಕಾಸ್ತೀವ್ರಿ. ಹಾ ರೀ, ಇದ್ರದ್ದು ನಾವು ತುಪ್ಪ ತಯಾರು ಮಾಡ್ತೀವ್ರಿ.
ಹಾ ಹಾ
ತುಪ್ಪ ತಯಾರು ಮಾಡಿ ಒಂದೊಂದು ಹನಿ ನಾವು ಈ ಆಕಳ ಕುಳ್ಳಲ್ಲಿ ತಯಾರು ಮಾಡೋದಂತದ್ದು ಏನ್ ಹಾಲ್ ಇರ್ತದಲ್ರಿ, ಅದ್ರದ್ದು ತುಪ್ಪ ನೋಡ್ರಿ, ಜಗತ್ನ ನಂಬರ್ 1 ತುಪ್ಪ ತಯಾರಾಗ್ತದ.
ಹಾ ರೀ.
ಒಂದೇ ನಾವು ಮೂಗುನ ಈಚೆ ಕಡೆ ಮೂಗುನ ಈಚೆ ಕಡೆ ಮೂಗುನ ರಾತ್ರಿ ಹಾಕೊಂಡೇವಲ್ರಿ, ಈ ತಲಿ ನುಸೋದು, ಅರ್ಧ ತಲಿ ನುಸೋದು ಜೀವನದಾಗ ಎಂದೂ ಆಗೋದಿಲ್ರಿ.
ಹಾ ರೀ. ಈ ಮೈಗ್ರೇನ್ ಅಂತಾರ.
ಹಾ, ಅದು ಕಡಿಮೆ ಆಗ್ತದ್ರಿ. ಯಾರು ಇವತ್ತೇ ತಯಾರು ಮಾಡಿ ನೋಡಿ, ದಿನಾನು ಡೈಲಿ 100 ಗ್ರಾಮ್ ನಮ್ ತುಪ್ಪ ತೆಗಿತೀವ್ರಿ ಮನ್ಯಾಗ.
ಅಂದ್ರೆ ಸರ್ ನಿಮಗ ನೀವು ತಿಳ್ಕೊಂಡ್ರಿ ಇದ್ರ ಬಗ್ಗೆ ನೀವು ಪ್ರಯತ್ನ ಮಾಡಾಕತ್ತೀರಿ.
ಹಾ ರೀ.
ಈಗ ನೀವು ನಿಮ್ ಪ್ರಯತ್ನಕ್ಕ ನಿಮ್ ಮನೆಯವ್ರು ಸಪೋರ್ಟ್ ಕೊಡ್ತಾರೆ?
ನೋಡ್ರಿ, ನಾವು ಹಿಂಗಿದೇವಲ್ರಿ, ಇಷ್ಟ ನನ್ ಜೀವನ ಹೇಳ್ತೀನಲ್ಲ, ಅದು ಪುಣ್ಯ ರೀ. ಅವರು ಈ ಸಪೋರ್ಟ್ ಬಹಳಷ್ಟು ನನ್ ಕಡೆ ಹೆಚ್ಚ ಅವ್ರಿಗೆ ನಾಲೆಜ್ ಅದ ರೀ.
ಇಲ್ಲ, ಎಲ್ಲಾ ಕಡೆ ಇದೇ ಸಮಸ್ಯೆ ರೀ. ಈಗ ಎತ್ ಕೆರಿಗೆ ಕ್ವಾಣ ಕೆರಿಗೆ ಅಂತಾರಲ್ಲ ಸರ್, ಆ ತರ ಎಲ್ಲಾರ್ ಮನ್ಯಾಗ ಒಬ್ಬ ಮಾಡ್ಬೇಕಂತಂದ್ರಿ ಒಬ್ಬ ಅದೇಲ್ ಮಾಡ್ತು ಹಂಗ ಹಂಗ ಆಕೈತಿ ಅಂತ ಹೇಳಿ.
ಹಾ ಹಾ ಹ್ಮ್ ಇಲ್ರಿ, ನಾವು ಏನ್ ಮಾಡಿದ್ವಿ, ರಾಜು ದೀಕ್ಷಿತ್ ನಾವು ಫಾಲೋವರ್ ಇದೀವಿ ಸ್ವದೇಶಿ ನೇತ.
ಹ್ಮ್
ಅವ್ರ ಬಗ್ಗೆ ಎಲ್ಲಾನು ತಿಳ್ಕೊಂಡು ಈ ಜೀವನ ಮಾಡ್ಕೋತಿದ್ದೇವ್. ಅಂದ್ರೆ ನೋಡ್ರಿ, ನಾವು ಯೋಗ ಎಲ್ಲಿ ಆಯುರ್ವೇದಿಕ್ ಎಲ್ಲಿ ಸ್ವದೇಶಿ ಬಗ್ಗೆ ಇರ್ತ ನೋಡ್ರಿ, ಆ ಸಮಸ್ಯೆ ಆಗುದಿಲ್ಲ ಅನ್ನೋದಕ್ಕೆ ನಾವೇ ಇದು ಇಲ್ಲಿ ಕಾರಣೀಭೂತ ಇದೀವ್ರಿ.
ಹ್ಮ್ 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 ಹ್ಮ್
ಹಾ, ಅದು ಎಲ್ಲಾ ತಿಳ್ಕೊಂಡಿರೋದ್ರ ಏನೂ ಸಮಸ್ಯೆ ಬರಲ್ರಿ.
ಹ್ಮ್
ಇಲ್ಲಿ ಮಿನಿಮಮ್ 5,000 ಮಕ್ಕಳು ಬಂದ್ ಹೋಗ್ಯಾರ್ರಿ.
ಹ್ಮ್
ನಮ್ ಊರಲ್ಲಿ ಅಂತ ಪ್ರತಿಯೊಂದು ಸ್ಕೂಲ್ ಮಕ್ಕಳು ಬಂದಾರ. ಮೊನ್ನೆನೆ ಒಂದ್ 2 ತಿಂಗಳಿಂದ ಜಗದ್ಗುರು ರಂಭಾಪುರದಿಂದ ಜಗದ್ಗುರುಗಳನ್ನು ಈ ಅಡಿಗೆ ಮನ್ಯಾಗೆ ಬಂದು ಕೂತ್ ಹೋಗ್ಯಂತ ಈ ಸ್ಥಳ ಅದರಿ.
ಹ್ಮ್. ಅಂದ್ರೆ ಇದು ಬಹಳ ಪವಿತ್ರವಾದ ಒಂದು ಸ್ಥಳ ಆಗೈತ್ರಿ ಇದು.
ಹಾ ಹಾ ಹಾ, DC ನೋಡ್ರಿ, ನಮ್ ಡಿಸ್ಟ್ರಿಕ್ಟ್ ಡಿಸಿನು ಬಂದ್ ನಮ್ ತೋಟಕ್ ಹೋಗಿದಾರೆ.
DC ಅವರು ಬಂದಿದ್ದಾರೆ.
ಸಾಕಷ್ಟು DC department ಹಲವಾರು ಎಲ್ಲಾರು ಬರ್ತಾರೆ. ನಮಗೇನ್ ಮಾಡಿದಾರೆ, ನಮ್ಮ ಭೂಮಿ, ನಮ್ಮ ಗೋ ಇವು ಎಲ್ಲಾ. ಯಾಕಂದ್ರ ನೋಡ್ರಿ, ಕ್ಯಾನ್ಸರ್ ಬಹಳ ಸ್ಪೀಡ್ ಅದಪ್ಪ. ಯಾಕ ನಾವು ಕ್ಯಾನ್ಸರ್ ಸ್ಪೀಡ್ ಎದಕ್ಕದಂದ್ರ, ನಾವು ರೈತರು ನಾವು ಸಾಕಷ್ಟು ಕೆಮಿಕಲ್ ಹಾಕಿ ನಮ್ಮ ಮಕ್ಕಳಿಗೆ ಪ್ರತಿನಿತ್ಯ ದಿನ ನಾವು ಮಕ್ಕಳಿಗೆ ಕೊಲ್ಲಾಕ್ತೀವಿ ವಿಷ ಹಾಕ್ರಿ. ಅದು ನಿಂದ್ರಿಸ್ಬೇಕಾದ್ರೆ ನಾವು ನೋಡ್ಬೇಕು, ನಮ್ಮ ಮನ್ಯಾಗ ಬೆಳೆದಂತ ಎಲ್ಲಾ ಕೈಪಲ್ಯ ನಾವು ಏನ್ ಮಾಡ್ತೀವಿ, ಹೊರಗಡೆ ಇಲ್ಲೇ ತಾಜಾ ಬೆಳೆದು ಇಲ್ಲೇ ತಂದು ಮಾಡಿದ್ದು ಒಂದು ರುಚಿಕರನೇ ಬೇರೆ ಇರುತ್ತೆ ಅಂತ ಹೇಳಕ್ ನಾ ಇಚ್ಛೆ ಪಡ್ತೇನ್ರಿ.
ಮೇಡಮ್ ಅವ್ರ, ಈ ಆಧುನಿಕ ಜಗತ್ತಿನೊಳಗ ಗ್ರಾನೈಟ್, ಟೈಲ್ಸ್ ಈ ತರ ಮಾರ್ಬಲ್ ಪ್ರಪಂಚದೊಳಗ ನೀವು ಇಂಥ ಮನೆತನವನ್ನ ಆರಿಸ್ಕೊಂಡ್ರಲ್ಲ, ನಿಮ್ದೊಂದು ಇದು ಬಹಳ ವಿಶ್ವಸನೀಯವಾದ ಒಂದು ಕೆಲಸ. ನೀವೇನ್ ಅಂತೀರಿ ಸರ್ ಬಗ್ಗೆ?
ನಮಸ್ಕಾರ, ನನ್ನ ಹೆಸರು ನಿವೇಶ. ನಮಗ ಇದ್ ಖುಷಿ ಆಗ್ತಿದ್ರಿ ಇವ್ರಿಗೆ ಹೇಳಕ್ಕೆ. ನನ್ನ ಹಣಿಬಾರ್ ಅಂದ್ರೆ ನನ್ ಸೌಭಾಗ್ಯ ರೀ, ನಾ ಇವ್ರದ ಧರ್ಮ ಪತ್ನಿ ಆಗಿದೆ. ಅಕಲೆ ನಾ ಇಟ್ಟು ಎಲ್ಲಾ ಆರಾಮಾಗಿದ್ದೀನಿ, ಸಾಕಿಷ್ಟೇ.
ಒಟ್ಟ ಸಂತೃಪ್ತ ಅದಿರಿ, ಸಂತೋಷ ಅದಿರಿ.
ಹಾ ರೀ, ಹಾ ರೀ.
ನಾರಾಯಣ್ಕರ್ ಸರ್ ಮದುವೆ ಆಗಿ ನಮ್ ಜೀವನ ಸಾರ್ಥಕ ಆಗೈತಿ ಅನಸ್ಕೊಂಡಂಗ ಒಂದ ಸಂಸಾರ.
ಆಕ್ಚುಲಿ ಅವರು ಸಿಟಿದಲ್ಲಿ ಇರೋಂತಾರ್ರಿ.
ಹಾ ಹಾ.
ಅವ್ರ ಈ ಎಲ್ಲಾ ಇದ್ದಿಲ್ರಿ, ಆದ್ರೂ ಇಲ್ಲಿ ಬಂದು ಹಿಂಗ ಅದಲ್ಲ ಅಂತ ಹೇಳಿ ತಿಳ್ಕೊಂಡ್ ಬಳಿಕ ಅಗದಿ ಬಾಳ್ ನಮ್ಮ ಈಗ ಎಷ್ಟೋ ಜನ ರೈತರು ಬರ್ತಾರ, ಒಂದ್ ದಿವ್ಸ ಬೇಸರ ಮಾಡ್ಕೋದಿಲ್ರಿ.
ಹ್ಮ್
ಬಂದವ್ರು ಚೆನ್ನಾಗಿ ಅವ್ರಿಗೆ ರೆಸ್ಪಾನ್ಸ್ ಕೊಟ್ಟು, ಮತ್ತೆ ಬಹಳ ಮಂದಿ ಆಯುರ್ವೇದಿಕ್ ಡಾಕ್ಟರ್ಗಳು ಬರ್ತಾರ್ರಿ. ನಮ್ಗ ಸಡುನೇ ಇರೋದಿಲ್ರಿ. ಅಷ್ಟು ಸಮಯದಲ್ಲೂ ಸಮಯ ಕೊಡ್ಬೇಕಾಗ್ತಾರೆ ಒಳ್ಳೆ ಬೇರೆ ಕೆಲ್ಸಕ್ಕಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಅಂದ್ರ ಸಿಟಿಯವರಾಗಿ ಅವ್ರ ಇಂಥ ಹಳ್ಳಿ ಜೀವನವನ್ನ ಅವ್ರು ಇಷ್ಟ ಪಡಾಕತ್ತಾರೆ.
ಹಾ ಹಾ ರೀ.
ಈಗ
ನಾ ಮತ್ತ ಮುಂದ ಅವರಿಗೆ ಸಾಥ್ ಕೊಡ್ಬೋದ್ರಿ.
ಅಂದ್ರೆ ಹಳ್ಳಿಯವರಾಗಿ ಹಳ್ಳಿ ಹಳ್ಳಿ ಹೆಣ್ಮಕ್ಳೇ ಒಟ್ಟ ಸಿಟಿ ಸೇರ್ಬೇಕಂತ ಇಂತ ವಾತಾವರಣದೊಳಗ ಮತ್ತೆ ಸಿಟಿಯವರಾಗಿ ಇಂತ ಒಂದು ವಾತಾವರಣ ಅವ್ರ ಇಷ್ಟ ಪಡಾಕತ್ತಾರ ಅಂದ್ರೆ ಇದು ಬಹಳ ಅದ್ಭುತ ಕೆಲಸ ಇದು.
ಹೌದೌದು. ಈಗ ನೋಡ್ರಿ, ಈ ಅಡಿಗೆ ಮನ್ಯಾಗ ಹೇಳ್ಬೇಕಂದ್ರ ನಮ್ಮ ಹನುಮಂತ ಮಳ್ಳಿ ನಾಟಿ ವೈದ್ಯರು ಒಂದ್ ಎರಡ್ ಮೂರ್ ಸಲ ಬಂದ್ ಹೋಗಿದಾರ ನಮ್ ತೋಟಕ್ ರೀ.
ಹಾ ಹಾ ಹ್ಮ್.
ನೋಡ್ರಿ, ಅವ್ರು ಒಂದು ಸೆಕೆಂಡ್ ಟೈಮ್ ಇಲ್ರಿ, ಈ ಸೈಡ್ಲೆ ಹೊಂಟ್ರ ನಮ್ ತೋಟಕ್ ಬರ್ತಾರ, ಬಂದ್ ಇಲ್ಲಿ ಕೂತು ಮಾಡಿ ನಮ್ ಜೊತೆ ನಮ್ಮಲ್ಲಿ ಏನ್ ಬೆಳೆದಿದ್ದು ಒಂದು ಆಯುರ್ವೇದಿಕ ಹನುಮಂತ ಮಳಲಿ ಅವರು ನಾವ್ ಏನ್ ತೋಟದಾಗ ಬೆಳೆದಿರ್ತ ನಾವ್ ಅವ್ರಿಗೆ ಕಳ್ಸಿ ಕೊಡ್ತೀವ್ರಿ. ಅವ್ರ ಏನ್ ಅವ್ರ ಬಳಿ ಏನಿರ್ತ ವಿಶೇಷ ನಮಗ್ ಕಳ್ಸಿ ಕೊಡ್ತಾರ. ಹಿಂಗ್ ಒಂದಕ್ಕೊಂದು ಇದು ನಡ್ಸ್ಕೋತ ಹೊಂಟೇವ್ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ರೀ.
ಸರಿ ಸರ್, ನಿಮ್ಮ ಸಂಸಾರ ಮತ್ತು ನಿಮ್ಮ ಏನೈತಿಲ್ಲ ಇದೆ ನಿಮ್ಮ ಪ್ರಯತ್ನ ಶುಭವಾಗ್ಲಿ ಅಂತ ಹೇಳ್ತಾ.
ಮತ್ತೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಇಲ್ಲಿ ನಾವು ಬೆಳೆದಂತ ಬೆಳ್ಳುಳ್ಳಿ ರೀ ಇಡೀ ವರ್ಷ ತನ ಇಡ್ತೀವ್ರಿ. ಇದೇ ಬೀಜಕ್ ಯೂಸ್ ಮಾಡ್ಕೋತೀವಿ. ನಮ್ ಮನಿಗೆ ರೀ ಯಾರ್ ಬರ್ತಾರಲ್ರಿ ನಾವು ಕೊಟ್ಟು ಬಿಡ್ತೀವಿ. ಅಂದ್ರೆ ಈ ಬೆಳ್ಳುಳ್ಳಿ ಹಿಂಗೆ ಸಿಗಸೋದ್ರಿಂದ ಅದು ಸಾಯೋದಿಲ್ರಿ, ಒಂದ್ ವರ್ಷ ತನ ಬೇಕಾದಂಗ ಯೂಸ್ ಮಾಡ್ಬೋದು.
ಇದು ದೇಶಿ ಬೆಳ್ಳುಳ್ಳಿ ಇದು.
ಹಾ, ದೇಸಿ ಜವಾರಿ ಬೆಳ್ಳುಳ್ಳಿ.
ನೀವು ಸಾಕಷ್ಟು ಜವಾರಿ ಬೀಜ ಸಂಗ್ರಹಿಸಿದಂತ ನಾ ಕೇಳಿದ್ದು.
ಹೌದ್ರಿ, ನಾವು ಪ್ರತಿಯೊಂದು ನಮ್ ಕೈಪಲ್ಯ ಏನದಲ್ಲ ನಮ್ ತೋಟದಾಗ ನಾವೇ ಬೆಳೆದು ನಾವೇ ಹಾಕೋಬೇಕ್ರಿ. ಅದು ಬೆಸ್ಟ್ ನಾವ್ ಕಲಿಯುವಂತ ಕೆಲ್ಸ ಆಗ್ಬೇಕಂತ ಹೇಳ್ತೀವಿ.
ಅಂದ್ರೆ ಪ್ರತಿಯೊಬ್ಬ ರೈತ ತನ್ನ ಮನಿಗೆ ಏನ್ ಬೇಕದನ್ನ ತಾ ಮೊದಲು ಬೆಳ್ಕೋಬೇಕು.
ಹೌದು, ಬೆಳ್ಕೋಬೇಕ್ರಿ.
ಸರಿ ಸರ್, ಈಗ ನಿಮ್ಮ ತೋಟ ವೀಕ್ಷಣೆ ಮಾಡೋಣ ಸರ್.
ಹಾ ರೀ.